ಮೊದಲಿಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ಈ ಸಿನಿಮಾ ತಂಡದವ್ರಿಗೂ ಕ್ಷಮಾಪಣೆ ಕೇಳ್ತಾ ಇದ್ದೀನಿ ಒಂದಿಷ್ಟು ಲೇಟ್ ಆಯಿತು ಯಾಕಂದರೆ ನನಗೆ ಹೇಳಿದ್ದು ನಿಜವಾಗ್ಲೂ ಏಳು ಗಂಟೆಗೆ ಬನ್ನಿ ಅಂತ ನಂಗೆ ಸೀನಿಯರ್ಸ್ ಎಲ್ಲ ವಾಸಣ ದಯವಿಟ್ಟು ಕ್ಷಮೆ ಇರಲಿ ಭಾಳ ಜನ ವೆಯ್ಟ್ ಮಾಡ್ತಿದ್ರು ಅಂತ ಗೊತ್ತಾಯಿತು ಆ್ಯಂಡ್ ಒಳ್ಳೇದಾಗಲಿ ಆ್ಯಂಡ್ ನನಗೆ ತುಂಬ ಖುಷಿಯಾಗಿದ್ದು ಅಜಿತ್ ಅವರು ಬನ್ನಿ ಪ್ಲೀಸ್ ದಯವಿಟ್ಟು ಬರಬೇಕು ನಾನು ನಿಮ್ಮನ್ನು ಮೀಟ್ ಮಾಡಿದ್ದು ನಮ್ಮ ಅಗ್ನಿಶ್ರೀಧರ್ ಸರ್ ಅವರ ಮನೇಲಿ ಒಂದು ಸಲ ಮೀಟ್ ಮಾಡಿದ್ದೆ ಫಸ್ಟು ಸೊ ಭಾಳ ನನಗೆ ನೋಡಿದಾಗಲೇ ನಾನು ತುಂಬ ಖುಷಿ ಆಗ್ತಿತ್ತು ಆ್ಯಂಡ್ ನಾನು ಈಗಲೇ ಮಾತಾಡ್ಬಿಡ್ತೀನಿ ನಮ್ಮಲ್ಲಿ ಟೀಸರ್ ಬಂದ್ಬಿಡ್ಲಿ ಯಾಕಂದರೆ ನಾನು ತಂದೆಯವ್ರ ಬಗ್ಗೆ ಭಾಳಷ್ಟು ತಿಳ್ಕೊಂಡಿದ್ದೀನಿ ಅಂದರೆ ಜಯರಾಜ್ ಸಾಹೇಬ್ರ ಬಗ್ಗೆ ನಾನು ಭಾಳಷ್ಟು ತಿಳ್ಕೊಂಡಿದ್ದೀನಿ ಬಲರಾಮ ಅಂತ ನಾವು ಈಗ ಏನು ಸಿನಿಮಾ ಮಾಡ್ತಿದ್ದೀವಿ ಒಂದಿಷ್ಟು ಕ್ಯಾರೆಕ್ಟರ್ಸ್ ಬರುತ್ತೆ ಆ ಕತೆ ಮಾಡಬೇಕಾರೆ ಒಂದಿಷ್ಟು ಜಯರಾಮ್ ಸರ್ ಜೈರಾಜ್ ಸರ್ ಅವ್ರ ಬಗ್ಗೆ ನಾನು ತಿಳ್ಕೊಬೇಕಾರೆ ನಾವು ನೋಡಿರಲಿಲ್ಲ ಆ್ಯಕ್ಚುಲಿ ನಮ್ಮ ಶಿವರಾಮ್ ಸಾಹೇಬ್ರಾಗಲಿ ಅಥವಾ ಅಗ್ನಿಶೇಧರ್ ಸಾಹೇಬ್ರಾಗಲಿ ಇವರೆಲ್ಲ ಅವ್ರ ಬಗ್ಗೆ ಮಾತಾಡೋದು ಆ ಒಂದು ನಾನು ನೋಡಿದ್ರೇನೆ ನಮಗೆ ಲೈಕ್ ಮೈ ಜುಮ್ ಅನಿಸುತ್ತೆ ಕೆಲವು ಕಡೆ ಅವ್ರ ಬಗ್ಗೆ ಹೇಳ ಹೇಳ್ತಾ ಹೇಳ್ತಾ ಕೆಲವು ಇನ್ಸಿಡೆಂಟ್ಸ್ ಎಲ್ಲ ಹೇಳಿರ್ತಾರೆ ಅವ್ರ ಮೇಲೆ ಅಟ್ಯಾಕ್ ಆಗಿದ್ದು ಆಮೇಲೆ ಮೊಚ್ಚು ಹೊಡೆದ್ರೆ ರಿವರ್ಸ್ ಬರೋದಂತೆ ಮಚ್ಚು ಆ ಥರದ್ದೊಂದು ಸ್ಟ್ರಾಂಗು ಆ ಥರದ್ದೊಂದು ಪೈಲ್ವಾನು ಆ ಥರದ್ದೊಂದು ಗತ್ತು ಅಂತೇಳಿ ಸೊ ಬಹುಶಃ ಈ ಸಿನಿಮಾದಲ್ಲೂ ಅಷ್ಟೇ ಗತ್ತಿರಲಿ ಆ್ಯಂಡ್ ನಮ್ಮ ಅಜಿತ್ ಅವರಲ್ಲೂ ಅಷ್ಟೇ ಗತ್ತಿರಲಿ ಆ್ಯಂಡ್ ಈ ಸಿನಿಮಾ ಸಾಕಷ್ಟು ಯಶಸ್ಸು ಕಂಡ್ಲಿ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಅವ್ರಿಗೆ ಹಾಕಿರೋ ಬಂಡವಾಳ ವಾಪಸ್ ಬರಲಿ ಆ್ಯಂಡ್ ನಮ್ಮ ಅವರು ಚೆನ್ನಾಗಿ ಮಾಡಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಯಾಕಂದರೆ ನಾನು ಈಗ ಜಸ್ಟ್ ಒಂದು ವಿಟಿ ನೋಡಿದೆ ಭಾಳ ಚೆನ್ನಾಗಿದೆ ಎಸ್ಪೆಷಲಿ ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿತ್ತು ಆ್ಯಂಡ್ ಒಳ್ಳೆಯದಾಗ್ಲಿ ಲೈಕ್ ಪ್ರೊಡ್ಯೂಸರ್ ಸಾಹೇಬ್ರೆ ಎಲ್ಲಿದ್ದಾರೆ ಸರ್ ಬನ್ನಿ ಡೈರೆಕ್ಟ್ರ್ ಬಂದುಬಿಡಿ ಯಾಕಂದರೆ ನೀವು ಸಿ ಕ್ಯಾಪ್ಟನ್ ಆಫ್ ದ ಶಿಪ್ ಅಂತ ಯಾವಾಗಲೂ ಹೇಳ್ತೀವಿ ಅವರೇ ಮುಖ್ಯ ಅಂತ ಬಟ್ ಶಿಪ್ ಓನರೇ ಇವರು ಇವರು ಶಿಪ್ ಕೊಟ್ಟಿಲ್ಲ ಅಂದರೆ ಯಾವುದೋ ಏನೂ ನಡೆಯೋಲ್ಲ ಸೊ ಈ ಒಂದು ಸಿನಿಮಾ ಟೀಸರ್ ಲಾಂಚ್ ನೀವು ನೀವೆಲ್ಲರೂ ಸೇರ್ಕೊಂಡು ಎಲ್ಲ ಹೇಳಬೇಕು